ಹುರಿಗಣ್ಣು ಬಿಟ್ಟಂತ ದೇವನು ಈ ನಮ್ಮ ರುದ್ರೇಶನು, ಈ ನಮ್ಮ ರುದ್ರೇಶನು. ರಾಮನ ದೂತಂಗೆ ಲಿಂಗವನಿತ್ತು ಮೊರೆವಂತ ವೀರೇಶನು, ಹರಿಯನ್ನು ಹಿಡಿದು ಶೂಲದಿ ತಿವಿದಂತ ವೀರೇಶ ಭದ್ರೇಶನು. ರಾಮನ ದೂತಂಗೆ ಲಿಂಗವನಿತ್ತು ಮೊರವಂತ ವೀರೇಶನು, ಹರಿಯನ್ನು ಹಿಡಿದು ಶೂಲದಿ ತಿವಿದಂತ ವೀರೇಶ ಭದ್ರೇಶನು. ಮದದಿಂದ ಮೆರೆವ ಜನರನ್ನು ಬಡಿದ ವೀರೇಶ ಭದ್ರೇಶನು, ನಂಬಿದ ಭಕ್ತರ ಅನುದಿನ ಪೊರೆಯಲು ಬಂದಾನು ವೀರೇಶನು, ಬಂದಾನು ವೀರೇಶನು. ಶಿವಲೋಕದಿಂದ ಬಂದಾನು ನಮ್ಮ ವೀರೇಶ ಭದ್ರೇಶನು, ನಮ್ಮ ವೀರೇಶ ಭದ್ರೇಶನು. ಚಿನ್ಮಯ ಭಾವದ ಕಲ್ಮಶಗಳಯುತ ಬಂದಾನು ವೀರೇಶನು, ಚಿತ್ತದ ಭಾವದಿ ಕೂಗಿದ ಭಕ್ತರ ಅರಸಲು ತಾ ಬಂದನು. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸೋ ಪಾಲಕ ವೀರೇಶನು, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸೋ ಪಾಲಕ ವೀರೇಶನು. ಉರುಳಿಸಿ ತಿರುಗುತ್ತ ಕತ್ತಿಯ ಜಳಪಿಸಿ ಬಂದಾನು ವೀರೇಶನು, ಬಂದಾನು ವೀರೇಶನು. ಶಿವಲೋಕದಿಂದ ಬಂದಾನು ನಮ್ಮ ವೀರೇಶ ಭದ್ರೇಶನು. ಉರಿ ಮೀಸೆ ಉರಿಗಣ್ಣು ಬಿಟ್ಟಂತ ದೇವನು ಈ ನಮ್ಮ ರುದ್ರೇಶನು. ಭದ್ರಕಾಳಿಯ ರಮಣ ತಾನಾಗಿ ಬಂದನು ವೀರೇಶನು, ಭವರೋಗ ಕಳೆದು ಮುಕ್ತಿಯ ನೀಡಲು ಬಂದಾನು ವೀರೇಶನು. ಸುಂದರ ಮೂರುತಿ ನಮ್ಮಯ ದೇವನು ಬಂದಾನು ವೀರೇಶನು, ಸುಂದರ ಮೂರುತಿ ನಮ್ಮಯ ದೇವನು ಬಂದಾನು ವೀರೇಶನು. ಬೊಗ್ಗಳ ಭದ್ರಂಗೆ ಆರತಿ ಎತ್ತಿ ಎಲ್ಲಾರ ಕಾಯುವನು, ಎಲ್ಲಾರ ಕಾಯುವನು. ಶಿವಲೋಕದಿಂದ ಬಂದಾನು ನಮ್ಮ ವೀರೇಶ ಭದ್ರೇಶನು. ಉರಿಮೀಸೆ ಉರಿಗಣ್ಣು ಬಿಟ್ಟಂತ ದೇವನು ಈ ನಮ್ಮ ರುದ್ರೇಶನು, ಈ ನಮ್ಮ ರುದ್ರೇಶನು.